ಬಾರ್ ಅನುಮತಿ ವಿಷಯವಾಗಿ ಎರಡು ಗುಂಪುಗಳ ನಡುವಿನ ವಾಗ್ವಾದ ಕೈಕೈ ಮಿಲಾಯಿಸುವ ಹಂತಕ್ಕೆ ತಲುಪಿದ ಘರ್ಷಣೆ. ಬಂಗಾರಪೇಟೆ ಬಾರ್ ಅನುಮತಿ ವಿಷಯವಾಗಿ ಎರಡು ಗುಂಪುಗಳ ನಡುವಿನ ವಾಗ್ವಾದವು ಕೈಕೈ ಮಿಲಾಯಿಸುವ ಹಂತಕ್ಕೆ ತಲುಪಿ ಘಟನೆ ಶುಕ್ರವಾರ ನಡೆಯಿತು. ತಾಲ್ಲೂಕಿನ ಕಾರಹಳ್ಳಿ ಗ್ರಾಮ ಪಂಚಾಯಿತಿ ಕಾರ್ಯಾಲಯದಲ್ಲಿ ಸಾಮಾನ್ಯ ಸಭೆ ನಡೆಯಿತು. ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಶ್ರೀನಿವಾಸ್ ಬಿರವರ ನೇತೃತ್ವದಲ್ಲಿ ನಡೆಯಿತು. ಕಾರಹಳ್ಳಿ ಗ್ರಾಮದಲ್ಲಿ ನೂತನವಾಗಿ ವೈನ್ ಶಾಪ್ ಅನ್ನು ಪ್ರಾರಂಭಿಸಲು ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾಜಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ಪ್ರತಾಪ್ ರವರು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಿಗೆ ಮತ್ತು ಅಭಿವೃದ್ಧಿ ಅಧಿಕಾರಿಗಳಿಗೆ ಕಾರಹಳ್ಳಿ ಗ್ರಾಮದಲ್ಲಿ ವೈನ್ ಶಾಪ್ ಅನ್ನು ಪ್ರಾರಂಭ ಮಾಡದಂತೆ ಹಾಗೂ ಅನುಮತಿಯನ್ನು ನೀಡಿದಂತೆ ಮನವಿ ಪತ್ರವನ್ನು ಸಲ್ಲಿಸಿದ್ದು, ಇಂದು ನಡೆದ ಸಾಮಾನ್ಯ ಸಭೆಯಲ್ಲಿ ವೈನ್ ಶಾಪ್ಗೆ ಅನುಮತಿಯನ್ನು ನೀಡುತ್ತಾರೆ ಎಂಬ ಅನುಮಾನದಿಂದ ಗ್ರಾಮಸ್ಥರೊಂದಿಗೆ ಗ್ರಾಮ ಪಂಚಾಯಿತಿಗೆ ಆಗಮಿಸಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಬಿ ಶ್ರೀನಿವಾಸ್ ರವರನ್ನು ವೈನ್ ಶಾಪ್ಗೆ ಅನುಮತಿ ನೀಡದಂತೆ ನೀಡಿದ್ದ ಮನವಿ ಪತ್ರದ ವಿಷಯ ಕುರಿತು ಪ್ರಶ್ನಿಸಿದರು. ಆಗ ಅಧ್ಯಕ್ಷರಾದ ಶ್ರೀನಿವಾಸ್ ಬಿ ರವರು ಇಂದಿನ ಸಭೆಯಲ್ಲಿ ವೈನ್ ಶಾಪ್ ಅನುಮತಿಯ ಕುರಿತು ಯಾವುದೇ ತೀರ್ಮಾನವನ್ನು ಮಾಡಿಲ್ಲ, ಮುಂದೂಡಿದ್ದು ಮುಂದಿನ ಸಭೆಯಲ್ಲಿ ಎಲ್ಲ ಗ್ರಾಮ ಪಂಚಾಯಿತಿ ಸದಸ್ಯರ ತೀರ್ಮಾನದಂತೆ ಬಹುಮತದ ಆಧಾರದ ಮೇಲೆ ನಿರ್ಣಯವನ್ನು ಕೈಗೊಳ್ಳುವುದಾಗಿ ಉತ್ತರಕ್ಕೆ ಸಮಾಧಾನಗೊಳ್ಳದ ಮಾಜಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ಪ್ರತಾಪ್ ರವರು ಅಧ್ಯಕ್ಷರಾದ ಶ್ರೀನಿವಾಸ್ ಹಾಗೂ ಇತರೆ ಗ್ರಾಮ ಪಂಚಾಯಿತಿ ಸದಸ್ಯರನ್ನು ನೀವು ವೈನ್ ಶಾಪ್ಗೆ ಅನುಮತಿ ನೀಡಲು ಪರವಾಗಿದ್ದೀರೋ ಅಥವಾ ವಿರುದ್ಧವಾಗಿದ್ದೀರೋ ಎಂಬುದು ಬಹಿರಂಗವಾಗಬೇಕು ತಿಳಿಸಿದರು ಎಂದು ಪ್ರಶ್ನಿಸಿದರು. ಆಗ ವೈನ್ ಶಾಪ್ ಪ್ರಾರಂಭದ ಪರವಾಗಿರುವಂತಹ ಗುಂಪೊಂದು ಈ ಹಿಂದೆ ಕಾರಹಳ್ಳಿ ಸರ್ವೆ ನಂಬರ್ನಲ್ಲಿ ಸಿಎಲ್ 7 ಅನ್ನು ಪ್ರಾರಂಭಿಸಲು ಅನುಮತಿಯನ್ನು ನೀಡಿದ್ದು, ಯಾರು ಅವಧಿಯಲ್ಲಿ ಆಗ ಏಕೆ ವಿರೋಧ ಮಾಡಿಲ್ಲ, ಈಗ ವೈನ್ ಶಾಪ್ ಅನ್ನು ಪ್ರಾರಂಭಿಸಲು ತಕರಾರು ಮಾಡುತ್ತಿರುವುದರ ಹಿಂದೆ ಇರುವಂತಹ ಉದ್ದೇಶವೇನು? ಈ ವೈನ್ ಶಾಪ್ಗೆ ಅನುಮತಿ ನೀಡದಿದ್ದರೆ ಈಗಾಗಲೇ ಇರತಕ್ಕಂಥ ಸಿಎಲ್ 7 ಅನ್ನು ತೆರವುಗೊಳಿಸಬೇಕು ಎಂದು ಆಗ್ರಹಿಸಿದರು. ಮಾಜಿ ಗ್ರಾಮ ಪಂಚಾಯಿತಿ ಸದಸ್ಯರಾದಂತಹ ಪ್ರತಾಪ್ ಮತ್ತು ಗ್ರಾಮಸ್ಥರಾದ ಮಧು ರವರ ನಡುವೆ ಪರಸ್ಪರ ಆರೋಪ ಪ್ರತ್ಯಾರೋಪ ಮಾಡಿಕೊಂಡು ಇಬ್ಬರ ನಡುವೆ ಮಾತಿನ ಚಕಮಕಿ ನಡೆದು ಕೈ ಕೈ ಮಿಲಾಯಿಸುವ ಹಂತಕ್ಕೆ ತಲುಪಿತು. ಸ್ಥಳದಲ್ಲೇ ಇದ್ದಂತಹ ಗ್ರಾಮಸ್ಥರು ಇಬ್ಬರನ್ನು ಸಮಾಧಾನಪಡಿಸಿದರು.
ತಪ್ಪು ಮಾಹಿತಿ ಕೊಡಬೇಡ್ರಿ. ತಪ್ಪು ಮಾಹಿತಿ ಕೊಡ್ಬೇಡ್ರಿ.